ಅಲ್ಲ, ಎಲ್ಲ ಹುಡುಗಿರು ಹಿಂಗೇನಾ ಅಥವಾ ನಿನ್ನಂತವ್ರು ಮಾತ್ರ ಹಿಂಗ? ಹೇ, ನನ್ಗೆ ನಿಂತರ ಕಿಲ ಕಿಲ ಅಂತ ಮಾತಾಡ್ಕೊಂಡು ಬಣ್ ಬಣ್ಣು ದ್ವೇಷ ಹಾಕೊಂಡು ಅವನ ಲವ್ ಮಾಡಿದ್ರೆ ಅಷ್ಟು ವರ್ಕೌಟ್ ಆಗುತ್ತೆ, ಇವನ್ನ ಲವ್ ಮಾಡಿದ್ರೆ ಇಷ್ಟು ವರ್ಕೌಟ್ ಆಗುತ್ತೆ ಅಂತ ಹೆಜ್ಜೆಜ್ಜೆಗೂ ಕ್ಯಾಲ್ಕುಲೇಷನ್ ಹಾಕೊಂಡು ಲವ್ ಮಾಡೋದಕ್ಕೆ ನಂಗೆ ಬರಲ್ವೇ? ಏಳೆಂಟು ಜನ ಹುಡುಗರ್ನ ಲವ್ ಮಾಡಿ ಎಲ್ರಿಗೂ ಕೈ ಕೊಟ್ಟು ಕೊನೆಗೆ ಒಂಬತ್ತನೇವನ್ನ ಸೆಲೆಕ್ಟ್ ಮಾಡಿ ನಡೆದಿದ್ದೆಲ್ಲ ಒಂದ್ ಕೆಟ್ರೀಮ್ ಅಂತ ಮರ್ತು ದೊಡ್ಡ ಸತಿ ಸಾವಿತ್ರಿ ತರ ಪೋಸ್ ಕೊಟ್ಟು ಸೆಲ್ಫಿ ತಗೊಂಡು ಫೇಸ್ಬುಕ್ ಅಲ್ಲಿ ಹಾಕಿ ಸಾವಿರಾರು ಲೈಕ್ ನೂರಾರು ಕಮೆಂಟ್ ತಗೋತಿರಲ್ಲ, ಥೂ ನಿಮ್ ಜನ್ಮಕ್ಕೆ. ಯಾವ್ದ್ರಲ್ಲಿ ಹೊಡೆದ್ರೆ ಬುದ್ಧಿ ಬರುತ್ತೆ ಹೇಳು, ಅದ್ರಲ್ಲೇ ಹೊಡಿತೀನಿ ಲೇ. ನಿಮ್ಮಂತ ಹುಡುಗಿರ್ನ ಥಿಯೇಟರ್ ಕರ್ಕೊಂಡೋಗಿ ಕಾರ್ನರ್ ಸೀಟಲ್ಲಿ ಕುರ್ಸ್ಕೊಂಡು ಡ್ಯೂಯೆಟ್ ಸಾಂಗ್ ಬಂದಾಗ ತುಟಿಗೆ ತುಟಿ ಕೊಟ್ಟು ಎದೆ ಮೇಲೆ ಸ್ಟೆಥೋಸ್ಕೋಪ್ ಇಡ್ತಾರಲ್ಲ, ಅಂತವ್ರೇ ಸರಿ.
ಇಷ್ಟು ಚೀಪ್ ಮೈಂಡೆಡ್ ಥರ್ಡ್ ಕ್ಲಾಸ್ ಅಂತ ಗೊತ್ತಿರ್ಲಿಲ್ಲ. ನಾಚಿಕೆ ಆಗಲ್ಲ?
ಏಯ್, ಅಟ್ ಎ ಟೈಮ್ ಇಬ್ಬಿಬ್ರು ಹುಡುಗರ್ನ ಮೇಂಟೈನ್ ಮಾಡೋ ನಿನ್ಗೆ ನಾಚಿಕೆ ಆಗಲ್ಲ ಅಂದ್ಮೇಲೆ ನನ್ಗೆ ಯಾಕೆ ನಾಚಿಕೆ ಆಗ್ಬೇಕು? ಪ್ರೀತಿಸಿದ ಹುಡುಗಿ ಮುಖ ನೋಡಿ ಕನ್ಸ್ ಕಾಣೋದು ಗೊತ್ತು, ಅದೇ ಪ್ರೀತಿಸಿದ ಹುಡುಗಿ ಮೋಸ ಮಾಡಿದ್ರೆ ಅವಳ ಮುಖನ ಕಾಲ್ ಕಸದ್ಗಿಂತ ಕಡೆ ಕಾಣೋದು ಗೊತ್ತು. ಓಕೆಲೇ.
ನಾ ರಾಶಿ ರಾಶಿ ಕನಸ ಕೂಡಿಸಿದ್ದೆ, ನೀ ಅದರ ಮೇಲೆ ಬೆಂಕಿ ಸುರಿದು ಹೋದೆ. ಪ್ರೀತಿಸೋದಂದ್ರೆ ಏನು, ಮಕ್ಕಳ ಆಟ ಏನು? ಪ್ರೀತಿಸೋದಂದ್ರೆ ಏನು, ಮಕ್ಕಳ ಆಟ ಏನು? ಸಾಕೆಂದು ಎದ್ದು ಹೋಗೋಕೆ.
ಎಲ್ಲಾನು ಒಳ್ಳೇದಾದ್ರೆ ಮೋಸಕ್ಕೆ ಮೋಸ ಅಂತ, ಎಲ್ಲಾನು ಒಳ್ಳೇದಾದ್ರೆ ಮೋಸಕ್ಕೆ ಮೋಸ ಅಂತ ನೋವನ್ನು ನೀಡಿ ಹೋದೆಯ. ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರಾನೇ ದೂರ. ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ.
I love you Krishna. ಬರ್ತೀನಿ ಬರ್ತೀನಿ.